ಉತ್ತರ ಕರ್ನಾಟಕದ ಪ್ರತಿ ಮನೆಯ ಹಸಿದ ಹೊಟ್ಟೆಯನ್ನ ತಣಿಸೋದು ಅಮ್ಮನ ಕೈಯಲ್ಲಿ ಬೆಂದ ಜೋಳದ ರೊಟ್ಟಿ. ಅಮ್ಮನ ಕೈಯಲ್ಲಿ ಬೆಂದ ಜೋಳದ ರೊಟ್ಟಿ ಕೇವಲ ಆಹಾರವಲ್ಲ, ಇದು ನಮ್ಮ ಬದುಕಿನ ಕಥೆಯ ಹೇಳುವ ಒಂದು ಮಾಯಾ ಮಂತ್ರ ಅಥವಾ ನಮ್ಮ ಬದುಕಿನ ಕನ್ನಡಿ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಉತ್ತರ ಕರ್ನಾಟಕ ಅಂದ್ರೆ ನೆನಪಿಗೆ ಬರೋದು ಜೋಳದ ರೊಟ್ಟಿ. ಅದು ತಯಾರಾಗುವ ಪ್ರತಿಯೊಂದು ಹಂತವೂ ಅಮ್ಮನ ಅಳಿಯದ ಶ್ರಮದ ಪ್ರೀತಿಯ ಪ್ರತೀಕ ಅನ್ಬಹುದು. ಇದು ಶುದ್ಧ ಪ್ರೀತಿ, ಅಪಾರ ತ್ಯಾಗ ಮತ್ತು ಅವಳ ಪರಿಶ್ರಮದ ಸ್ಮರಣೆ. ಅಮ್ಮನ ಮನಸ್ಸಿನ ಶುದ್ಧತೆ ಜೋಳದ ಹಿಟ್ಟಿನಂತೆ, ಅವಳ ತ್ಯಾಗದ ಕತೆ ಬೇಯೋ ಒಲೆಯ ತಾಪದಂತೆ. ಜೋಳದ ರೊಟ್ಟಿ ತಿಂದಾಗ ಅದರ ರುಚಿಯಲ್ಲಿ ಅಮ್ಮನ ಮಮತೆ, ಪ್ರೀತಿ ಮತ್ತು ಆರೈಕೆಯ ಸ್ವಾದವನ್ನ ಕಂಡಾಗ ಮನದಲ್ಲಿ ಹೊಳೆಯೋ ಸಂತೋಷವೇ ಬೇರೆ ಬಿಡಿ. ಅಮ್ಮನ ಕೈಯಿಂದ ಬರೋ ಪ್ರತಿಯೊಂದು ರೊಟ್ಟಿ ನಮ್ಮ ಜೀವನದ ಒಂದೊಂದು ಕಥೆಯನ್ನು ಹೇಳುತ್ತೆ. ಜೋಳದ ರೊಟ್ಟಿಯ ಸವಿಯನ್ನು ಸವಿದಾಗ ಅದರಲ್ಲಿ ಅಮ್ಮನ ಎದೆಯೊಳಗಿನ ಅಪಾರ ಪ್ರೀತಿಯ ಪರಿಮಳವನ್ನ ಕಾಣಬಹುದು. ರೊಟ್ಟಿಯ ಪ್ರತಿಯೊಂದು ತುತ್ತು ನಮ್ಮ ನಗುವಿನಿಂದ ಹಿಡಿದು ಬಾಲ್ಯದ ಪ್ರತಿಯೊಂದು ಬಣ್ಣದ ನೆನಪಿಗೂ ಸಂಬಂಧವಿದೆ. ಅಯ್ಯೋ ಬಿಡಿ, ಅಮ್ಮ ಮಾಡಿದ ರೊಟ್ಟಿ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಆದ್ರೂ ಕೊನೆಯದಾಗಿ ಹೇಳ್ಬೇಕಂದ್ರೆ ಇದು ಕೇವಲ ಒಂದು ರುಚಿಯ ಅನುಭವವಲ್ಲ, ಇದು ಅಭಿಮಾನ ಮತ್ತು ಅವಳಿಂದ ಬರುವ ಅಪಾರ ತ್ಯಾಗದ ಪರಿಮಳ. ಲವ್ you ಅಮ್ಮ.